ಗಣಿತ ಪೀರಿಯಡ್ ಒಂದ್ ಐತಿ, ನಾವು ಹೋಮ್ವರ್ಕ್ ಬಂದ್ ಕೊಟ್ಟಾನ ಮಾಸ್ತರ, ಮಾಡ್ಕೊಂಡ್ ಬಂದಿಲ್ಲ. ಏನ್ ಹ್ಯಾಂಗ್ ಮಾಡೋದು? ದೇವ್ರ ನೆನಪ್ ಮಾಡ್ಲಾರ್ದಂಗ ಮಾಡೋ ಮಾರ ಸರ್. ಏನೋ ಏನ್ ಮಾಡ್ತಾನ?
ಏನಾಯ್ತಿಲ್ಲ ಏನ್?
ಸರ್ ಬಂದ್ರಿ, ಸರ್ ಬಂದ್ರಿ, ಸರ್ ಬಂದ್ರಿ, ಸರ್ ಬಂದ್ರಿ, ಸರ್ ಬಂದ್ರಿ.
Good morning sir.
ಹಾ, ಗುಡ್ ಮಾರ್ನಿಂಗ್. ಎಲ್ಲಾರು ಕುಂತ್ಕೊಳ್ರಪ್ಪ. ಏ, ಕ್ಲಾಸ್ ಮಾನಿಟರ್ ಯಾರ್ಲಿ ಇಲ್ಲಿ?
ಸರ್, ಕ್ಲಾಸ್ ಮಾನಿಟರ್ ನಾನ ಸರ್, ಏನಾತ್ರಿ?
ಏ, ನೀ ಅಂತ ಮಾನಿಟರ್ ಒಂದ್ ದಿನಾಂಕ ಬರ್ದಿಲ್ಲ, ವಾರ ಬರ್ದಿಲ್ಲ, ಗಾದೆ ಬರ್ದಿಲ್ಲ ಬೋರ್ಡ್ ಮ್ಯಾಗ.
ಸಾರಿ ಸರ್, ಎಲ್ಲಾ ಮರ್ತೀನಿ ಸರ್.
ಉಣ್ಣೋದು ತಿನ್ನೋದು ಮರಿತೇನ? ಟೈಮ್ ಟೈಮಿಗೆ ಅದಂಗ ನೆನಪಾಕತ್ತಿ. ಇದು ಬರ್ಯಾಕ ಆಗುದಿಲ್ಲನ? ಏ, ನೀ ಕುಂದ್ರ. ಏ ಕೆಂಚ, ಹೋಲಿ ಚಾಪೀಸ ಜಸ್ಟ್ ತೊಂಬರೋಗ. ಏನ್ ತಲಿ ತಿನ್ನಾರ ಗಂಟೆ ಬಿದ್ದಿರಲ್ಲ ಮುಂಜೆ ಮುಂಜಾನೆ.
ತೋರಿ ಸರ್.
ಹಾ, ಹೇಳು. ಏ ರಂಗ, ಏನ್ ಮಾಡತ್ತಿಲ್ಲ ಎದ್ದಿಂದ್ರ?
ಸರ, ಏನಿಲ್ರಿ ಸರ, ಏನಿಲ್ರಿ.
ಆತು, ABCD ಓದ.
ಸರ, ನಾ SSLC ಸರ, ನನಗೆ ABCD ಬರಲ್ಲ ಸರ. ಹೆಂಗ್ರಿ ಸರ, ಅಸಹ್ಯ ಮಾಡ್ತೀರೇನ್ರಿ ಸರ?
ಲೇ ಮಗನ, ನೀ ಎಟ್ ಶಾನೆ ನನಗೆ ಗೊತ್ತಿಲ್ಲನ? ಹೇಳ.
ಸರ, ಕೇಳ್ರಿ ಸರ, ABCDXYZ.
ಏ, ಇನ್ನೊಂದ್ಸಲ ಸರಿಯಾಗಿ ಹೇಳು.
ಏನ್ರಿ ಸರ, ಕಿವಿ ಕೇಳ್ತಾವಿಲ್ಲ ಮಾರಾಯ ಸರ್ಗರ.
ಏ, ಇನ್ನೊಂದ್ಸಲ ಸರಿಯಾಗಿ ಹೇಳು.
ಸರ, ABCDFZ.
ಬಾಯಾಗೇನ ಉಂಡಿಗಿಂಡಿ ಇಟ್ಕೊಂಡೇನ? ಸರಿಯಾಗಿ ಹೇಳು ನೀನ. ಅದು ಹೋಲಿ ಬಿಡ, ಈ ತರ ಹೇಳ. A for apple, B for ball, C for cat, D for ಏನಪ್ಪಾ?
ಸರ, ಡಿ ಪಾರ್ ಹೇಳ್ರಿ ಸರ. ಸರ, ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋನರಲ್ಲ, ಗುರುಗಳು ಹೇಳಿದ ಮಾತುಗಳು ಎಂದು ನಿಜವಲ್ಲ ಗೆಳೆಯ, ಎಂದು ನಿಜವಲ್ಲ. ಸರ, ಲಾಭ ಅಂತ್ರಿ ಎಲ್ಲದಿಂದ ನಿಮಗೆ ಹೇಳ್ರಿ ಇವಾಗ.
ಶಬಾಷ್ ಮಗನೇ, ಪಾಠ ಕಲ್ಸಿದ್ರ ಡಿಂಗ್ ಡ್ಯಾಂಗ್ ಡ್ಯಾನ್ಸ್ ಮಾಡ್ತೀರ? ಆ
ಸರ, ಸರ್, ಸರ.
ಆ? ಲೇ ಹನಿಮೆ ಭೀಮ್ಯಾ, ಮಕ್ಕಳ ಹಾಡಾಡಕತ್ರ ಮ್ಯೂಸಿಕ್ ಬರ್ಸ್ತೀರ? ಎದ್ದಿಂದ್ರಿ ಮ್ಯಾಗ. ಮ್ಯೂಸಿಕ್ ಅಂದ್ರ ಇದ. ಆ ಹಾಜಿರಿ ತಗೋತೀನಿ, ಕುಂದ್ರ ಮಕ್ಕಳ ಈಗ. ಅನಿಮ್ಯಾ.
ಬಂದೀನಿ ಸರ.
ಕೆಂಚ.
ಬಂದೇನಿ ಸರ್.
ಭೀಮ್ಯಾ, ಮ್ಯಾಲ್ ನೋಡು.
ಬಂದೀನಿ ಸರ್.
ಇದೆಲ್ಲೇ ಮ್ಯಾಲ್ ನೋಡು ಅಡ್ರೆಸ್.
ಸರ, ನಮ್ಮ ಮುತ್ಯಾನ ಕಾಲಿಂತ್ರ ನಮ್ಗೆ ಇಂಥದ ಒಂದು ರೋಗ ಐತ್ರಿ ಸರ. ಅದಕ್ಕೆ ನಾವು ಅಡ್ರೆಸ್ ಅದನ್ನ ಇಟ್ಕೊಂಬಿಟ್ಟಿರಿ ಸರ.
70 ಅಂದೆ, ಜಾಸ್ತಿ ಮ್ಯಾಗ ನೋಡ್ಬೇಡ, ಮತ್ ಉಬ್ರಿತದ. ಕುಂದ್ರ. ಮಾರೇ APMC.
ಬಂದೀನ್ರಿ ಸರ.
ಓ ಗಟ್ರ ದಂಡಿ.
ಎಸ್ ಸರ್.
ಏ, ನಿಂಗ್ ಬಾಳ ದಿನ ಕೇಳ್ಬೇಕಂತ ಮಾಡಿದ್ನ್ಯಾ, ನಿನ್ ಹೆಸರು ಹಿಂಗ್ಯಾಕ ಓ ಗಟ್ರ ದಂಡಿ?
ಸರ, ಕ್ಲಾಸ್ನ್ಯಾಗ ಅಂದಿರಿ ಅಂತೇಳಿ ಉಳ್ಕೊಂಡಿರಿ ನೀವು. ಹೊರಗೆ ಏನಾರ ಅಂದಿದ್ರೆ ನಿಮ್ಮ ಕತಿನ ಮುಗಿತೈತ್ರಿ.
ಹೌದಾ ಮರ? ಊರಾಗೇನ ಗೌಡ್ರ ಮಂಟ ಅನ್ಪ ನಿಮ್ದ?
ಸರ, ನಮ್ಮ ಅಪ್ಪನ ಹೆಸರು ಒರಿಜಿನಲ್ ಚಾಯ್ಸ್ ರೀ. ನಮ್ಮ ಕಾಕನ ಹೆಸರು BP whisky ರೀ. ನಮ್ಮ ತಮ್ಮನ ಹೆಸರು KF strong ರೀ. ಇನ್ನು ನಾನು ಮಿಸ್ಟರ್ ಓಲ್ಡ್ ಮಂಕ್ ಗಟ್ರ ದಂಡಿ ರೀ.
ಹಾ, ಇರೋ ಬರೋ ಸರಿ ಅಲ್ಲ ನಿಮ್ ಮನ್ಯಾಗ ಅದಾವ ಅಲ್ಲಿ. ಹಂಗಂದ್ರ ನಿಮ್ಮ ಅವನ ಹೆಸರೇನ ಜೀವನ ಮಗನ? ಕುಂದ್ರಲೇ ಮಗನ, ಕುಂದ್ರ.
ಸರಿ ಸರ್.
ಹಾ ಸರಿ, ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ದು ಯಾರು ಮಾಡ್ಕೊಂಡ್ ಬಂದಿಲ್ಲ?
ಹ್ಞೂ ರೀ ಸರ.
ಓ ಗಟ್ರ ದಂಡಿ, ನಾಯಿಗೊಂದು ಸಮಾನಾರ್ಥಕ ಪದ ಹೇಳಪ್ಪ.
ನಾಯಿಗೆ ಯಾರೀ ಸರ? ಹಾಂ ಸರ, ಬೀದಿ ನಾಯಿ ರೀ, ಹುಚ್ಚ ನಾಯಿ, ಬೋಳ ನಾಯಿ, ಪೊಲೀಸ್ ನಾಯಿ, ನಮ್ಮ ಮನೆ ನಾಯಿ, ನಿಮ್ಮ ಮನೆ ನಾಯಿ, ಹೀಗೆ ಸಮಾನಾರ್ಥಕ ಪದಗಳು ಹಲವಾರು ಇದೆ ಸರ್.
ಲೇ ಹುಚ್ಚಾಡ್ಸಿಗಂಡ್ರ, ನಾಯಿಗೆ ಸಮಾನಾರ್ಥಕ ಪದ ಶ್ವಾನ. ಎಲ್ಲೇ ಗಂಟು ಬಿದ್ದಿರ್ಲಿ, ಆಟೋ ತುಳಿದ್ರ ಕುಂದ್ರ.
ಸರಿ ಸರ್.
ಲೇ ಮ್ಯಾಲ್ ನೋಡ, ನಿನಗೆ ಕೇಳ್ತನ ಹೇಳಿ.
ಸರ, ನಾವು ಒಂದು ಡೌಟ್ ಐತ್ರಿ.
ಹಾ ಕೇಳಿ.
ಸರ, ನಾವು ಗ್ರಾಮನ ನಾವು ಜಿ ಅಂತ ಬರಿತೀವಿ, ಮಿಲಿಗ್ರಾಮ್ ಏನಂತ ಬರಿತೀರಿ ಸರ್?
ಲೇ, ಮಿಲಿಗ್ರಾಮ್ನ MG ಅಂತ ಬರಿತೀವಿ.
ಸರ, ಇನ್ಸ್ಟಾಗ್ರಾಮ್ ಏನಂತ ಬರಿತೀರಿ ಸರ?
ಸರ್, ಹಾಗಾದ್ರೆ ಟೆಲಿಗ್ರಾಮ್ ಏನಂತ ಬರೀತೀರಿ ಸರ್?
ಲೇ, ನೀವಿಬ್ರು ಅದ್ರಲ್ಲ ದಂಡ ಪೀಠಗಳಿದ್ದಂಗ ನೋಡ್ಲಿ. ಏನೇನ್ರ ಹೇಳಿದ್ರಿ ಏನೇನ್ರ ಕೇಳ್ತೀರಿ. ಕುಂದ್ರಿ, ಶನಿಯಾರಿದ್ರಿ. ಏ ಭೀಮ್ಯಾ, ಲಿಂಗ ಒಳಗೆ ಎಷ್ಟು ವಿಧಗಳದಾವ ಹೇಳಿ.
ಸರ, ನಾಲ್ಕು ಲಿಂಗಗಳು ಅದಾವ್ರಿ.
ಯಾವ್ಯಾವ ಹೇಳವ?
ಸರ, ನಮ್ಮ ಲಿಂಗ್ ರೀ, ನಿಮ್ಮ ಲಿಂಗ್ ರೀ, ಸಿಡ್ಲಿಂಗ್ ರೀ, ಮಾನಿಂಗ್ ರೀ.
ಶಬಾಸ್ಲೇ, ಕೊಡ್ಬೇಕಲ್ಲ ನಿನಗೊಂದು ಅವಾರ್ಡ.
ಸರ, ಅಷ್ಟು ಗೌರವ ಏನು ಬ್ಯಾಡ್ರಿ ಸರ ನಮ್ಗೆ.
ಏನಂದಿಲಿ? ನಮ್ಮ ಲಿಂಗ ನಿಮ್ಮ ಲಿಂಗ? ಹಾ, ಮತ್ತ ಅವನೇನು ಗೂಟ ಕಟ್ಟಿ ಬಂದಿಯಾನ? ಕುಂದ್ರ. ಏನಾರ ಕೇಳಿದ್ರೆ ಏನಾರ ಹೇಳ್ತಾರ ಮಕ್ಕಳು. ಲೇ ರಂಗ, ಕಾಲಗಳಲ್ಲಿ ಎಷ್ಟು ವಿಧಗಳದಾವ?
ಸರ, ಮೂರು ಅದಾವ್ರಿ.
ಗುಡ್, ಯಾವ್ಯಾವ?
ಸರ, ಮೊದಲನೇದು ಮಿಸ್ ಕಾಲ್ ರೀ, ಎರಡನೇದು ರಿಸೀವ್ ಕಾಲ್ ರೀ, ಮೂರನೇದು ಡೈಲ್ ಕಾಲ್ ರೀ ಸರ.
ಲೇ ಅಧಿಕ ಪ್ರಸಂಗಿ, ಇಂತಾರ ಗಂಟೆ ಬಿದ್ದಿರಲ್ಲಿ ನೀವು.
Good morning sir.
ಹಾ, ಗುಡ್ ಮಾರ್ನಿಂಗ್. ಕುಂದ್ರಪ್ಪ ಎಲ್ಲಾರು.
ಹ್ಞೂ ಸರ್.
ಅಬ್ಬಬ್ಬಬ್ಬ, ಯಾರು ಬರ್ದ್ರಪ್ಪ ಇದನ್ನ? ಪ್ಯಾಂಟ್ ಇದ್ದಷ್ಟು ಕಾಲು ಹಾಕು, ಮತ್ತಿದೇನು ಗೊಂಬಿ? ಯಾರು ಬರ್ದ್ರಪ್ಪ ಇದನ್ನ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ ರೀ ನಮ್ಗೆ.
ಯಾರು ಬರ್ದ್ರ ಕರೆ ಹೇಳ್ರಿ.
ನಮ್ಗೆ ಗೊತ್ತಿಲ್ಲ ರೀ ಸರ.
ಏಯ್, ಯಾರು ಬರ್ದ್ರ ಕರೆ ಹೇಳ. ನೀ ಬರ್ದೇನಾ?
ನಾನ್ರು ಬರಿಲ್ಲ ಸರ್,
ನೀ ಯಾಕೆ ಬರೀ ಹಾಕ್ತಿದ್ದೀಪ್ಪ? ನೀ ಹಂಗೆ ಬರೀದ ಅದನ್ನ?
ಸರ್ ನಾ ಬರ್ದಿಲ್ಲ ಸರ್, ನಾ ಬರ್ದಿಲ್ಲ ರೀ ಸರ್.
ಹಾ, ಮತ್ತೆ ಯಾರು ಬರ್ದಾರ ಅದನ್ನ? ಹೇಳಾಕತ್ತಾನಲ್ಲ ಇವ.
ಸರ್ ನಾ ಸರ್ ಅವ ಹಂಗ ಹೇಳ್ತಾನೆ ರೀ ಸರ, ನಾ ಬರ್ದಿಲ್ಲ ರೀ ಅದನ್ನ.
ಇದು ಮನಿ ಮಾಡಿ ಏನ ಸಾಲಿ ಮಾಡಿದನ?
ಸಾಲ್ರಿ ಸರ, ಸಾಲ್ರಿ ಸಾಲ್ರಿ ಸರ್.
ಬೇಡ ಒಂದ ತೆಗಿಯದನ, ತೆಗಿಯದ ಅಳಕಸ.
ಪ್ಯಾಂಟ್ ಇದ್ದಷ್ಟು ಕಾಲ್ ಗಾದೆ ಮಾತು ಸರ.
ಇಲ್ಲೇ ಗಾದೆ ಮಾತು ಹಂಗಿರ್ತದನ?
ಸರ್ ಹಂಗಾರಿ
ಅಳಕಸ ಅದನ್ನ, ಬ್ಯಾರೆ ಬರಿಬೇಕು. ಅಳಕಸ್.
ಸರ.
ನಡಿ ನಡಿ ನಡಿ. ಇದನ್ನ ಮಾಡ್ತೀರಿ? ಮಾಡೋದು ಮಾಡಂದ್ರ ಮಾಡ್ಲಾರ್ದ ಮಾಡಕ್ ಹೋಕಾರ.
ಸರ ಅಳ್ಸಿ
ತಗೋ, ಬ್ಯಾರೆದ್ ಬರೀ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಬರೀ.
ಸರ ಆತ್ರ.
ಇಂಥದ್ ಬರೀತಾರ. ಆ ಪ್ಯಾಂಟ್ ಇದ್ದಷ್ಟು ಕಾಲ್ ಹಾಕಂತ. ಹೋಗ್ ಕುಂದ್ರಾಗ ಶಾನ್ಯಾದಿ.
ನೋ ಸರ್ ಇವ.
ಹಾ, ನಿನ್ನ ಹೇಳಿದ್ದೆಲ್ಲ ಓದ್ಕೊಂಡ್ ಬಂದಿರಲ್ಲಪ್ಪ ಎಲ್ಲಾರು.
ಹ್ಞೂ ಸರ್.
ಮಂಜ, ನೀನ್ ಯಾಕೆ ಬಂದಿಲ್ಲ ನೀ ಸಾಲಿಗೆ?
ಯಾಕ್ರಿ ಸರ್, ನನ್ನ ಜೀವನ ಅನ್ಸಾತೈತೇನ್ರಿ ಭಾಳ?
ಲೇ ಮುಂಗಲಿ ಮಾರ್ಯಾವನ, ಮಾನ್ಯ ಪೇಪರ್ದಾಗ ಎಷ್ಟು ಮಾರ್ಕಸ್ ತೊಗೊಂಡಿ ಗೊತ್ತತನ? ಲೇ ಬರೀ ಜಸ್ಟ್ ಪಾಸ್ ಆಗಿಲ್ಲ, ಬರೀ 35 ತೊಗೊಂಡಿ. ಮತ್ತೆ ಕರೆಕ್ಟ್ ಸಾಲಿಗೆ ಬರುದಿಲ್ಲ ನೀ. ಮತ್ತೆ ಜೀವನ ನೆನ್ಸತನ ಕೇಳ್ತಾನ ಮಗ ಇವ.
ಸರ, ನೀವು ಮೈಗೆ ಹಚ್ಚೋ ಸಾಬೂನ ಎಷ್ಟು ಕೊಟ್ಟು ತಗೋತೀರಿ?
ನಿನ್ಗೆ ಯಾಕೆ ಬೇಕಲೇ ಅದ?
ಸ್ವಲ್ಪ ಹೇಳ್ರಿ ಸರ.
ಯಾಕಲಿ ಸಾಬೂನು ಭಾಳ ಕೇಳಾಕತ್ತಿ? 35 ರೂಪಾಯಿ ನೋಡಪ್ಪ.
ಸರ, ಹಂಗಾದ್ರೆ ಅಂಗಡಿ ಅವಂಗ ನೀವು 90 ರೂಪಾಯಿ ಕೊಟ್ಟು ತಗೋತೀರನ?
ಅಲ್ಲಲ್ಲಿ ಅವ 35 ರೂಪಾಯಿ ಕೊಡ್ತಾನ ಅಂದ್ರ ನಾ 90 ರೂಪಾಯಿ ಕೊಟ್ಟು ತೊಗೊಳಕೆ ನನ್ನ ತಲೆಯಲ್ಲಿ ಕೆಟ್ಟತನ?
ಸರ, 35ಕ್ಕೆ ಪಾಸ್ ಹಾಕಿನಂದ್ರ 90 ತೊಗೊಳಕ್ ನಮಗೇನು ಹುಚ್ಚ ಹಿಡತ್ತೇನ್ರಿ ಸರ?
ಯಾವ ಲೆಪ್ಪ ನೀನ್ ಹುಡ್ಸಿದವ?
ಸರ, ನಮ್ಮ ಪಪ್ಪ ರೀ ಸರ.
ಏ ಪಪ್ಪನ ಮಗನ, ನಾಳೆಗೆ ನಿಮ್ಮ ಅಪ್ಪನ ಕರ್ಕೊಂಡು ಸಾಲಿಗೆ ಬಾನಿ.
ಆಯ್ತಲ್ರಿ ಸರ.
ಲೇ ಗಟ್ರದಂಡಿ, ನಿನ್ನೆ ಪಾಠ ಮಾಡಿದ್ನೆಲ್ಲ ಎರಡನೇ ಮಹಾ ಇದ್ದದ್ದ, ಅದ್ರದೊಂದು ಎರಡು ವಾಕ್ಯ ಹೇಳಪ್ಪ.
ಸರ, ಅವನಿಗೆ ಇವ ಹೊಡ್ದ, ಇವನಿಗೆ ಅವ ಹೊಡ್ದ, ಹೊಡ್ತಾ ತಿಂದ ಮನಿಗೆ ಹೋದ ಸರ.
ನೀ ಉದ್ದಾರ ಅದಂಗಲ್ಲಪ್ಪ, ಕುಂದ್ರಿ ನೀ.
ಆಯ್ತು ಸರ್.
ಲೇ ರಂಗ, 1000 ಕೆಜಿ ಸೇರಿದ್ರ 1 ಟನ್ ಆಗತ್ತಿ. ಹಂಗ 3000 ಕೆಜಿ ಸೇರಿದ್ರ ಎಷ್ಟು ಟನ್ ಆಗತ್ತಿ?
ಸರ ಅದು ರೀ ಟನ್ ಟಣ ಟನ್ ಆಕತ್ರಿ ಸರ.
ನೀವು ಒದ್ರಲ್ಲಪ್ಪ ಸಾಲ್ಯನಾರ ಉಷ್ಟ್ರು ವಜ್ರ ಮುತ್ತ ವೈಡೂರ್ಯ ಇದ್ದಂಗ ನೋಡಪ್ಪ ನೀವು. ಲೇಪ್ಪ ಕುಂದ್ರ, ನೀ ಅಂತೂ ಶಾನೆ ಅದಂಗ ಕುಂದ್ರ. ಗಾಂಧೀಜಿಯವ್ರ ಪೂರ್ಣ ಹೆಸರ ಯಾರು ಹೇಳ್ರಪ್ಪ. ಏ ನಿಂದ್ರ, ಏ ನೀ ಹೇಳು.
ಗೊತ್ತಿಲ್ಲ
ಗೊತ್ತಿಲ್ಲ? ಸಾಲಿಗೆ ಯಾಕೆ ಬರ್ತೀವಿ? ಕುಂದ್ರಲೇ ಶಾನೆ ಅದಿ.
ಏ ಗಟರದಂಡಿ ನೀ ಹೇಳ.
ಸರ, ಪೂಜಾ ಗಾಂಧಿ ರೀ.
ಹೇಳ್ತನತ್ತೆ ಅಷ್ಟು ಬಿಲ್ಡಪ್ ಕೊಟ್ಟಿಲಿ.
ಸರ, ಮುಂಗಾರು ಮಳೆ ಫಿಲಮ್ದೊಳಗೆ ಅದಾಳಲ್ರಿ ಪೂಜಾ ಗಾಂಧಿ, ಅವಳ ರೀ. ಬೇಕಾದ್ರೆ ಹೋಗಿ ನೋಡ್ರಿ ನೀವು ಮನೆಗೆ ಹೋಗಿ.
ಅದ ಪಿಕ್ಚರ್ ಒಳಗ ಗಣೇಶನ ಎದಿ ಮ್ಯಾಗ ಕಾಲ್ ಇಡ್ತಾವ ನೋಡಿಲ್ಲ ಅದನ್ನು?
ಹ್ಞೂ ರೀ ಸರ, ನೋಡೇನ್ರಿ.
ಹಂಗ ಕಚ್ಚಿ ಪಿಚ್ಚಿ ತುಳ್ದು ಹಾಕ್ಬಿಡ್ತೀನಿ ಮಗನ. ಕುಂದ್ರ ತೆನೇದಿ.
ಅದಿಲ್ಲಿ ನಾ ಹೇಳಿದ್ ಕರೆಕ್ಟ್ ಅಲ್ವಾ ಅದು?
ಅಲ್ಲೋ ಮಾವ, ಸೋನಿಯಾ ಗಾಂಧಿ.
ಅಯ್ಯೋ.
ಲೇ ಮಕ್ಕಳ, ಗಾಂಧೀಜಿಯ ಪೂರ್ಣ ಹೆಸರು ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ, ಗೊತ್ತಾತಿಲ್ರಿ?
ಗೊತ್ತಾಯ್ತು ಸರ್.
ಲೇ ರಂಗ, ವಾಸ್ಕೋಡಿಗಾಮ ಭಾರತಕ್ಕೆ ಯಾವಾಗ ಬಂದ?
ಲೇ ಗಟ್ರದಂಡಿ, 9ನೇ ಕ್ಲಾಸ್ ವಾಸು ಗೊತ್ತು. ಇವ್ ಯಾವಲೇ ವಾಸ್ಕೋಡಿಗಮ್ಮ ಎಲ್ಲಿದ್ದ ಬಂದ ನೀವ?
ಯಾವನೋ ಹೊರದೇಶದಾಗ ಇರ್ಬೇಕಲ್ಲಪ್ಪ, ನನಗೂ ಗೊತ್ತಿಲ್ಲ.
ಸರ, ಅವ ಬಂದಾಗ ನಾನು ಹುಟ್ಟಿಲ್ಲ ಅನ್ಸುತ್ತೆ ಸರ. ನಾ ಹುಟ್ಟಿಲ್ಲ ಅಂದ್ರೆ ನನಗೆ ಹೆಂಗೆ ಗೊತ್ತಿಲ್ಲ ಸರ್ ಅವ ಬಂದಿದ್ರಿ.
ಸರ, ನೀನು ಹೊಳದಂಡ್ಯಾಗ ನೀವು ಪದ್ಮಾ ಮೇಡಮ್ ಬಾಯಿಗೆ ಬಾಯಿಟ್ಟು ಏನೋ ಮಾಡತ್ತಿದ್ರಲ್ರಿ ಸರ?
ಅಲ್ಲ, ಅವನವನು ಬಾಡ್ಯನ ಮಗ ನೋಡೇ ಬಿಟ್ಟಾನಲ್ಲ ಮರ. ಅದು ಟೀಚರ್ ಐತ್ಲಾ, ಈ ಕಾಲ್ ಜಾರಿ ನೀರಾ ಬಿದ್ದಿದ್ರಲ್ಲಿ ಬೀಳಾನ ನೀರ್ ಕುಡಿದು ಬಿಟ್ಟಿದ್ರು. ಅದ್ರ ಸಂಬಂಧ ಬಾಯಾಗ ಬಾಯಿ ಇಟ್ಟ ನೀರ್ ತೆಗಿಯಾಕತ್ತಿದ್ನ್ಯಾ.
ಓ ಹೌದಾ ಸರ? ಸರಿಯಾಗಿ ಒಟ್ಟು ನೀರು ತೆಗ್ದಂಗಿಲ್ರಿ ಸರ್ ನೀವು.
ಯಾಕಲೇ?
ಸರ, ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಸೈನ್ಸ್ ಸರ್ ತೆಗೆದ ಬರಾಕ್ತಿದಾರೆ ಸರ, ನೋಡೀನ್ರಿ.
ಹೌದ್ರಿ ಸರ.
ಹಾ, ಕುಂದ್ರಿಲೇ ಮಕ್ಕಳ, ಕುಂದ್ರಿ. ಲೇ, ನಿಮಗ್ ಜೀವನದಾಗ ಉದ್ಧಾರ ಆಗ್ಬೇಕು ಅನ್ನೋ ಆಶಾರ ಐತಿಲ್ಲ ಅಪ್ಪ ನಿಮಗ.
ಸರ, ಅದಕ್ಕೆಲ್ಲ ಕೈಯಾಗ ರೇಖೆ ಇರ್ಬೇಕ್ರಿ ಸರ.
ಯಾವ್ಲೇ ನೀ ಅದಕ್ಕೆ ಪ್ರಸಂಗಿ? ಲೇ ಗಟ್ರದಂಡಿ, ಮೊನ್ನೆ ಸಂತ್ಯಾಗ ಮಕ ಮುಚ್ಕೊಂಡ್ ಯಾಕೆ ಹೊಂಟಿದ್ಲೇ?
ಸರ, ನೀವು ನಾನು ಎಲ್ಲಾರ ನೋಡಿ ಹಿಡೀರಿ ಅಂತೇಳಿ ಮಕ ಮುಚ್ಕೊಂಡು ಹೋದ್ರಿ ಸರ.
ಯಾಕ್ಲೇ?
ಸರ, ನೀವು ಎಲ್ಲಾರ ನಮ್ಮ ಅಪ್ಪನ ಮುಂದೆ ಸಾಲ ಫೇಲ್ ಆಗ್ಯಾನ ಅಂತೇಳಿ ಹೇಳ್ತೀರಿ ಅಂತೇಳಿ ಮಕ ಮುಚ್ಕೊಂಡು ಹೋದ್ರಿ ಸರಣ್ಣ.
ಹೌದ್ಲೇ ಮಗನ, ಹುಟ್ಟಬೇಕಲ್ಲೇ ನಿನ್ನಂತಾರ. ಏನ್ರಿ ಎಲ್ಲಾ ಹುಡುಗರು ನಮ್ಮ ಸರ್ ಬಂದಾರ ಅವ್ರ ತಂದೆ ತಾಯಿ ಪರಿಚಯ ಮಾಡಿ ಕೊಡ್ತಾರ. ನೀವು ನೋಡಿದ್ರ ಮಕ ಮುಚ್ಕೊಂಡ್ ಓಡೋಕಿರಿ ಅಲ್ಲಿ. ಲೇ ಸಂತ್ಯ, ನಾನು ನಿನ್ಗೆ 20 ಸೇಬು ಕೊಡ್ತನಂತ ತಿಳ್ಕೊ.
ಸರ, ನೀವ್ ಯಾವಾಗ ಕೊಟ್ರಿ ನನಗೆ 20 ಸೇಬು?
ಅಲ್ಲ ಅನ್ಕೋಲಿಯಪ್ಪ, ಕೊಟ್ಟಿನ ಅಂತಂದ ಅನ್ಕೊಳಕ್ಕೆ ನಿಮ್ಮ ಅಪ್ಪನ ಗಂಟು ಹೋಗತ್ನ.
ಹ್ಞೂ ರೀ ಸರ, ಅನ್ಕೋತೀನ್ರಿ.
20ರಾಗ 10 ತಿಂದ್ರೆ ಎಷ್ಟು ಉಳಿತಾವ?
5 ರೀ ಸರ.
5 ಅಲ್ಲಿ.
ಸರ 5 ಅನ್ಕೊಳ್ರಿ, ಅನ್ಕೊಂಡ್ರೆ ನಿಮ್ಮ ಅಪ್ಪನ ಗಂಟು ಹೋಗಲ್ಲ ಅಲ್ರಿ ಸರ.
ಲೇ ಮಗನ, ಗುರುಗ ತ್ರಿಮಂತ್ರ ಲೇ ಕುಂದ್ರಲೇ ಬಾಡ್ಯಾನ ಮಗನ ಕುಂದ್ರ. ಮೊನ್ನೆ ಅಮೀಬಾ ಬಗ್ಗೆ ಹೇಳಿದ್ನಲ್ಲ, ಅದ್ರ ಚಿತ್ರ ಯಾರು ಬಿಡಿಸ್ತೀರಿ ಬೋರ್ಡ್ ಮ್ಯಾಗ?
ಸರ್, ನಾವು ಸರ್ ಸರ್ ನಾವು ಸರ್.
ಸರ್ ನಾ ಸರ್ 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 ನಾ ಸರ್ ನಾ
ಏ ಘಟದಂಡಿ ನೀ ಬಾ.
ಸರ್ ಹಿಂಗೆ ಸರ್.
ಇದೇನ್ಲೇ ಈ ತರ ಬಿಡಿಸಿ?
ಸರ, ನೀವೇ ಹೇಳಿರಲ್ರಿ ಅಮೀಬಾ ಯಾವ ಚಿತ್ರದಾಗಾದ್ರೂ ಇರುತ್ತಂತೇಳಿ.
ನಾ ಯಾವ ರೂಪದಾಗ ಇರ್ತದ ಹೇಳಿದ್ನೆ, ಆದ್ರೆ ಇದ ರೂಪದಾಗ ಇರ್ತದ ಹೇಳಿದ್ದೆ ನಿನಗ.
ಸರ, ಅದು ಯಾವ ಆಕಾರದಾಗ ಇದ್ರೂ ಇರ್ಬೋದು ಸರ.
ಹಂಗಲ್ಲಿ ಅದ ನಾ ತೋರಿಸ್ ನೋಡಿ ಇಲ್ಲಿ.
ಓ ಹಿಂಗನ್ರಿ ಸರ, ನನಗೆ ಗೊತ್ತಾಗ್ಲಿಲ್ಲ ನೋಡ್ರಿ.
ಹೆಂಗ? ಹೋಗ ಶಾನ್ಯಾದಿ ಕುಂದ್ರೋಗ.
ಆಯ್ತು ರೀ ಸರ್.
ಏಯ್ ಕೂತ್ಕೋತ ಕುಂದ್ರಲಿ, ನಾ ಎಲ್ಲ ಆಫೀಸ್ಗೆ ಹೋಗಿ ಬರ್ತನ. ಯಾರು ಬಾಯ್ ಮಾಡಕ್ ಹೋಗ್ಬೇಡ್ರಿ.
ವಾದ್ಲಿಪ್ಪ ಅವ ಏನು ತಿಲ್ತಿತ್ತಾನು ಮಾರ.
ಒಟ್ಟು ಅವು ಏನಾರ ಒಂದು ಮಾಡಬೇಕು ನೋಡಿ.
ಏ ಹೌದು ಮಾರೇ, ಏನು ಮಂಜು ಏನ್ರ ಒಂದು ಮಾಡೋದು ನೋಡಪ್ಪ ಒಟ್ಟ.
ಏನ್ರ ಒಂದು ಮಾಡು ನಾವು.
ಮಾಡ ಬಿಡದ ಬಿಡೋಂಗಿಲ್ಲ ಒಟ್ಟ.
ಹಂಗಾರ ಬಾ ಹೋಗೋಣ.
ಮಾಮ, ನನ್ನ ಕಡೆ ಒಂದು ಪ್ಲ್ಯಾನ್ ಐತಿ, ಬಾ ಹೋಗೋಣ.
ಹಾ ಹೋಗಿ ಬರ್ರಿ, ಪಕ್ಕ ಮುಗ್ಸು ಬರ್ರಿ.
ಹೋಗೋಣ.
ಬಾರೋ.
ಏ ಪ್ಲಾನ್ ಏನ್ರಿ ಇದು?
ಬಾ ಇಲ್ಲ, ಮಾಡೇ ಬಿಡೋಣ ಈಗ.
ಬಾ ನೀ ಅವಂಗ.
ಏ ನನ್ನ ಬಡ್ದಾಡ್ಲಿ ಅವ ಮಸ್ತಾರ.
ಹಾಗೇ ಬಿಡ್ಲಿ ಬಾ, ಒಂದು ಒಂದು ಮಾಡೇ ಬಿಡೋಣ. ಇಲ್ಲಿ ಭಾಳ ಐತವ ಮಾಸ್ತರಂದು.
ಏ ತಡಿ ತಡಿ, ಇದನ್ನ ಸ್ವಲ್ಪ ಹಿಂಗೆ ಮಾಡಿ ಇಡುನು.
ಸುಮ್ಮನೆ
ಹ್ಞೂ.
ಸುಮ್ಮನೆ ಯಾರು ಗಪ್ಪನ ಕುಂದ್ರ.
ಯಾರು ಕಪ್ ಚುಪ್ ಇರ್ಬೇಕ.
ಏ ನಮ್ಮ ಹೆಸರು ಯಾರು ಹೇಳಂಗಲ್ಲ ಮತ್ತೆ.
ಏ ಯಾರ್ದು ಯಾರು ಹೇಳಂಗಿಲ್ಲ, ಸುಮ್ ಕುಂತ ಬಿಡ್ತು. ಆಗ್ಲವ ಮಾಸ್ತರಂದು.
ಹ್ಞೂ, ಕುಂದ್ರಿ, ನಮಗೇನು ಗೊತ್ತಿಲ್ಲ ಅನ್ನೋದು ಕುಂದ್ರಿ.
ಕುಂದ್ರ.
ಸ್ವಲ್ಪ ದೂರ ಅಂತ ಇಟ್ಕೋರ್ ಕುರ್ಚಿ ಹಂಗ ಸರ.
ಏಯ್
ಏ ಬರ್ಲಿ, ಹೋಗ ಬರ್ಲಿ.
ಇವ್ ನೋವು ಮಕ್ಕಳಲ್ಲಪ್ಪ ಇವ್ರು, ಅಡಿತ್ಯಾಪ್ ಸೊಳ್ಳೆ ಮಕ್ಕಳು ಇವ್ ನೋವು ಇವ್ರು.